ನಮ್ಮ ಜೊತೆಗೆ ಇರುವಂತಹ ಇನ್ನೋರ್ವ ಅತಿಥಿ ಇಬ್ರಾಹಿಂ ಮಾಸ್ಟರ್ ಇವರ ಅಭಿಮಾನದ ಒಂದು ಮಾತಿಗಾಗಿ ಈ ವೇದಿಕೆಯನ್ನು ಬಿಟ್ಟುಕೊಡ್ತಾ ಇದ್ದೇವೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹ್, ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫ್ ರಸೂಲಿಲ್ಲಾಹ್. ಅಮ್ಮಾ ಬಅದ್. ವೇದಿಕೆಯಲ್ಲಿ ಇದುವರೆಗೂ ಅರ್ಥಗರ್ಭಿತವಾದ ಪ್ರಭಾಷಣವನ್ನು ಮಾಡಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮಹತ್ವ ಮತ್ತು ಅಲ್ಲಾಹನ ಮಹತ್ವವನ್ನು ಯೂನಿವರ್ಸ್ ಸ್ಪೇಸ್ Science ಮೂಲಕ ವಿವರಿಸಿದಂತಹ ಅಡ್ವೊಕೇಟ್ ಹನೀಫ್ ಹುದವಿಯವರೇ ಮತ್ತು ಖತೀಬ್ ಉಸ್ತಾದರೇ, ಜಮಾತಿನ ಅಧ್ಯಕ್ಷರಾದ ಹುಸೈನ್ ಹಾಜಿ ಅವರೇ, ಸುಲೈಮಾನ್ ಹಾಜಿ ಅವರೇ, ಇಬ್ರಾಹಿಂ ಹಾಜಿ ಅವರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವಂತಹ ಎಲ್ಲ ಸಹೋದರ ಸಹೋದರರು, ಹಿರಿಯರೇ ಕಿರಿಯರೇ, ನಾನು ಭಾಷಣ ಮಾಡಲಿಕ್ಕೆ ನಿಂತಿದ್ದಲ್ಲ, ಒಂದೆರಡು ವಿಷಯ ಮಾತ್ರ. ನಮ್ಮ ಮುಂದೆ ಒಂದು ಮನೋಹರವಾದ ಮದ್ರಸ ಕಟ್ಟಡ ಬೆಳೆದು ನಿಂತಿದೆ. ಆ ಕಟ್ಟಡವನ್ನು ಕಟ್ಟಿದಂತಹ ಫ್ಯಾಮಿಲಿ ಅಬ್ದುಲ್ ಹಮೀದ್ ಹಾಜಿ ಅವರ ಕುಟುಂಬವನ್ನು, ಕುಟುಂಬದ ಸದಸ್ಯರನ್ನು ಇಲ್ಲಿ ಗೌರವಿಸಲಾಯಿತು. ನಾನು ಕೂಡ ನನ್ನ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈಗ ಮದ್ರಸ ಕಟ್ಟಡ ತುಂಬಾ ಸುಂದರವಾಗಿ ಕಾಣ್ತಾ ಇದೆ. ನಾನು ಯೋಚಿಸ್ತಾ ಇದ್ದೆ, ಇನ್ನು ಒಂದು ವರ್ಷ ಕಳೆದಾಗ ಆ ಮದ್ರಸ ಕಟ್ಟಡ ಹೇಗಿರ್ಬೋದು ಅಂತೇಳಿ. ಅದರ ನಿರ್ವಹಣೆ ಮಾಡುವವರು ಯಾರು, ಹೇಗೆ ಇರ್ಬೋದು? ಸಾಮಾನ್ಯವಾಗಿ ತುಂಬಾ ಮದ್ರಸ, ಶಾಲೆ ಅಥವಾ ಮಸೀದಿ ಎಲ್ಲ ನೋಡ್ತಾ ಇದ್ದೇವೆ. ಒಮ್ಮೆ ಕಟ್ಟುವಾಗ ತುಂಬಾ ಸುಂದರವಾಗಿ ಕಂಗೊಳಿಸ್ತಾ ಇರ್ತದೆ. ಮತ್ತೆ ಒಂದು ಎರಡು ವರ್ಷ ಕಳೆದಾಗ ಅದರ ನಿರ್ವಹಣೆ ಇಲ್ಲದೆ ಅದು ತುಂಬಾ ಡಲ್ ಆಗಿ ಕಾಣಿಸ್ತದೆ. ಆ ರೀತಿ ಕಾಣಿಸಬಾರ್ದು ನಮ್ಮ ಮದ್ರಸ. ಅದರ ನಿರ್ವಹಣೆಯನ್ನು ಹೊರುವಂತಹ ಜವಾಬ್ದಾರಿ ಈ ಸಮಿತಿಗೂ ಇದೆ, ಆಡಳಿತ ಸಮಿತಿಗೂ ಮತ್ತೆ ಈ ಜಮಾತಿನ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಇದೆ ಎಂಬುದನ್ನು ನಾನು ನೆನಪಿಸ್ತೇನೆ. ಅದೇ ರೀತಿ ನಂದೊಂದು ಕನಸಿದೆ. ಕನಸು ಕಾಣುವುದು ತಪ್ಪಲ್ಲ. APJ Abdul Kalam ಹೇಳಿದಾಗೆ ನೀವು ಕನಸು ಕಾಣಿ, ಕನಸು ಕಾಣಿ ಅಂತ ಹೇಳ್ತಾರೆ. ಅಂತ ಒಂದು ಕನಸು ನಾನು ಕಂಡಿದ್ದೀನಿ. ನಮ್ಮ ಈ ಮಾಡಾವು ಮಸೀದಿಯ ಪರಿಸರ ಅತ್ಯಂತ ಸುಂದರವಾಗಿರ್ಬೇಕಂತ ಒಂದು ಕನಸು. ನಮ್ಮ ಮದ್ರಸ ಬಿಲ್ಡಿಂಗ್ ಮಾತ್ರ ಅಲ್ಲ, ಮಸೀದಿ ಮಾತ್ರ ಅಲ್ಲ, ಮದ್ರಸ ಬಿಲ್ಡಿಂಗ್ ಸುಂದರವಾಗಿರ್ಬೇಕು, ಮಸೀದಿ ಸುಂದರವಾಗಿರ್ಬೇಕು. ಅದರೊಟ್ಟಿಗೆ ನಮ್ಮ ಪರಿಸರ ಅದು ಕೂಡ ಅತ್ಯಂತ ಸುಂದರವಾಗಿರ್ಬೇಕು. ಮಸೀದಿ ವಠಾರದಲ್ಲಿ ಅಥವಾ ಮದ್ರಸದ ವಠಾರದಲ್ಲಿ ಅಲ್ಲಲ್ಲಿ ಕಸಗಳು ಬಿದ್ದಿರುವುದು, ಕೆಸರು ಇರುವಂತದ್ದು, ಮತ್ತೆ ಮಳೆಗಾಲದಲ್ಲಿ ನೀರು ಹರಿದು ಹೋಗದಾಗೆ ಅಲ್ಲಲ್ಲಿ ನಿಂತಿರುವಂತದ್ದು, ಸೊಳ್ಳೆಗಳು ಬೆಳೆಯುವಂತದ್ದು, ಅದೇ ಇದು ಮದ್ರಸಾ ಮಸೀದಿಯ ಸ್ಲ್ಯಾಬ್ಗಳಲ್ಲಿ ನೀರು ನಿಂತು ಅಲ್ಲಿ ಸೊಳ್ಳೆ ಉತ್ಪಾದನಾ ಕೇಂದ್ರ ಆಗುವಂಥದ್ದು. ತಹೂರು ಶತ್ರುಲ್ ಈಮಾನ್ ಅಂತೇಳಿ ಈಮಾನಿನ ಅರ್ಧವಾಗಿದೆ, ವಿಶ್ವಾಸದ ಅರ್ಧ ಭಾಗ ಆ ಶುಚಿತ್ವ ಅನ್ಬೋದು. ಆ ಶುಚಿತ್ವ ವೈಯಕ್ತಿಕ ಶುಚಿತ್ವ ಇರಬೇಕು, ಅದರೊಟ್ಟಿಗೆ ನಮ್ಮ ಪರಿಸರವು ಶುಚಿತ್ವವಾಗಿರ್ಬೇಕು. ಈ ಮಾಡಾವಿನ ಮಸೀದಿಯ ಪರಿಸರ ತಾಲೂಕಿನಲ್ಲಿ ಅಥವಾ ಜಿಲ್ಲೆಯಲ್ಲೇ ಇತರ ಮಸೀದಿಗಳ ಪರಿಸರಕ್ಕಿಂತ ಅತ್ಯಂತ ಸುಂದರವಾಗಿ ಕಾಣಲಿ ಎಂಬುದು ಒಂದು ಕನಸು. ಆ ಕನಸು ನಾನು ಕಂಡಿದ್ದೀನಿ. ಆ ಕನಸನ್ನು ನಾನು ಕೆಲವರ ಮುಂದೆ ಇಟ್ಟಿದ್ದೀನಿ. ಅದರೊಟ್ಟಿಗೆ ಆ ಕನಸನ್ನು ನನಸು ಮಾಡುವಂತ ಅಳಿಲು ಸೇವೆಯನ್ನು ನಾನು ಮಾಡ್ತಾ ಇದ್ದೀನಿ. ಅದರಿಂದ ಕಳೆದ ವರ್ಷ ನಮ್ಮ ಜಮಾತಿ ಒಳಪಟ್ಟ ಒಬ್ಬರು ಹೇಳಿದ್ರು, ನೀವು ಬೆಳಿಗ್ಗೆ ಮಸೀದಿಗೆ ಬರುವಾಗ ಏನೋ ಸ್ವಲ್ಪ ಜಾಗ್ರತೆಯಿಂದ ಬನ್ನಿ ಅಲ್ಲಿಂದ. ಯಾಕೆ ಅಂತ ಹೇಳಿದೆ. ಅವ್ರು ಹೇಳಿದ್ರು, ನಾನು ಬರುವಾಗ ನಿನ್ನ ಹೆಬ್ಬಾವು ಇಲ್ಲಿ ದಾಟ್ತಾ ಇತ್ತಂತೆ, ಈ ಕಡೆಯಿಂದ ಆ ಕಡೆಯಿಂದ ದಾಟ್ತಾ ಇತ್ತಂತೆ. ನಾನು ನೋಡಿದೆ, ನೋಡುವಾಗ ತುಂಬಾ ಪೊದೆಗಳು, ಇಲ್ಲೆಲ್ಲ ಪೊದೆಗಳು ಬೆಳೆದಿತ್ತು. ಮದ್ರಸ ವಿದ್ಯಾರ್ಥಿಗಳು 6:30ಗೆ ಬರ್ತಾರೆ, ಕತ್ತಲೆ ಇರ್ತದೆ. ಆವಾಗ ಏನಾದ್ರೂ ಆ ಹೆಬ್ಬಾವು ದಾಟಿದ್ರೆ, ಹೆಬ್ಬಾವಿನ ಮೇಲೆ ಕಾಲಿಟ್ರೆ ಮಗು ಆ ಹೆಬ್ಬಾವು ಸುತ್ತಿಕೊಂಡ್ರೆ ಪರಿಸ್ಥಿತಿ ಏನಾಗ್ಬೋದು. ಅದೇ ರೀತಿ ಒಬ್ರು ಹೇಳಿದ್ರು, ನಮ್ಮ ಸಮಿತಿಗೆ ಸೇರಿದವರೇ, ನಾನು ತುಂಬಾ ಹೆದರಿಕೆ ಆಗ್ತಾ ಇದೆ, ಯಾಕಂದ್ರೆ ಮದ್ರಸದಿಂದ ಇದೀಗ ಹೊಸ ಮದ್ರಸ ಆಗಿದೆ, ಹಿಂದೆ ಒಂದು ಹಿಂದಿನ ಮದ್ರಸದ ಹಿಂದೆ ಒಂದು ಶೌಚಾಲಯ ಇತ್ತು. ಆ ಶೌಚಾಲಯದ ಹತ್ರ ಪೊದೆಗಳು ಹುಲ್ಲೆಲ್ಲ ಬೆಳೆದಿತ್ತು. ನಾನಲ್ಲಿ ಒಂದು ನಾಗರ ಹಾವನ್ನು ನೋಡಿದೆ ಅಂತ ಹೇಳಿ. ಈ ಬೆಳಿಗ್ಗೆ ಎಲ್ಲ ಮಕ್ಕಳು ಅಲ್ಲಿಗೆ ಹೋಗ್ತಾರೆ, ನನಗೆ ಹೆದರಿಕೆ ಆಗ್ತದೆ ಅಂತ ಹೇಳಿ ಅವ್ರು ಅದನ್ನು ಎಲ್ಲ ಕ್ಲೀನ್ ಮಾಡ್ಬೇಕಿದೆ ಅಂತ ಹೇಳಿದ್ರು. ಮತ್ತೆ ನಾನು ನನ್ನ ಕಣ್ಣಾರೆ ಕಂಡದ್ದೊಂದು, ಅಲ್ಲಿ ನಾನು ನೀರಿಗೆ, ಅಲ್ಲೊಂದು ಸಣ್ಣ ಗಾರ್ಡನ್ ಇದೆ, ನೀರು ಹಾಕುವಾಗ ಒಂದು ನಾಗರ ಅಲ್ಲಿಂದ ಬರ್ತಾ ಇದೆ. ಇಂಥ ಪರಿಸ್ಥಿತಿ ಈಗ ಇಲ್ಲ, ಇಲ್ಲೆಲ್ಲ ಕ್ಲೀನ್ ಆಗಿದೆ, ಪೊದೆಗಳೆಲ್ಲ ಕಡಿದಿದೆ. ಇದು ಕಳೆದ ಒಂದು ತಿಂಗಳಿಂದ ಯಂಗ್ ಮನಸ್ಸಿನ ಯುವಕರು ಎಲ್ಲರೂ ಸೇರಿ ತುಂಬಾ ಇರುವಂತಹ ಹುಲ್ಲು ಪೊದೆಗಳನ್ನೆಲ್ಲ ಕ್ಲೀನ್ ಮಾಡಿ ತುಂಬಾ ಚಂದ ಕಾಣ್ತಾ ಇದೆ. ಆ ಮದ್ರಸಾ ಕಟ್ಟಡದ ಅಂದತ್ವವನ್ನು ನಾವು ನಿರ್ವಹಣೆ ಮಾಡುವ ಹಾಗೆ ಈ ಮಸೀದಿ ಪರಿಸರದ ಆ ಶುಚಿತ್ವವನ್ನು ನಾವು ನಿರ್ವಹಣೆ ಮಾಡಬೇಕು. ಎಲ್ಲೂ ಕೂಡ ಪೊದೆಗಳು ಹುಲ್ಲುಗಳು ಬೆಳೆಯಬಾರ್ದು, ನೀರು ನಿಂತಿರಬಾರ್ದು, ಕೆಸರು ಇರಬಾರ್ದು. ಇಂಥ ಒಂದು ಸುಂದರವಾದ ಈ ಮಸೀದಿ ಅಥವಾ ಮದ್ರಸಾ ಪರಿಸರವನ್ನು ಮಾಡಬೇಕನ್ನೋ ಒಂದು ಕನಸು. ಆ ಕನಸನ್ನು ನನಸು ಮಾಡ್ಲಿಕ್ಕೆ ಅಲ್ಲಾಹ್ ತೌಫೀಕ್ ನೀಡಲಿ ಅಂತ ಹೇಳ್ತಾ ನನ್ನ ಒಂದು ಮಾತಿಗೆ ಮುಕ್ತಾಯ ಹೇಳ್ತಾ, ಅಸ್ಸಲಾಮು ಅಲೈಕುಮ್.
ಅಭಿವಂದನೆಗಳು ಸರ್.